ನಮಸ್ಕಾರ. ಇವತ್ತು ಚಾಂದಿನಿ ಬಗ್ಗೆ ಹೇಳಬೇಕು. ಚಾಂದಿನಿ ಯಾರು ಅಂತ ಗೊತ್ತಲ್ವಾ? ಎ ಸಿನಿಮಾದ ಹೀರೋಯಿನ್. ಇವರು ಸದ್ಯ ಮುಂಬೈಯಲ್ಲಿರುವಂಥದ್ದು. ತಮ್ಮ ಎ ಸಿನಿಮಾದ ಅನುಭವವನ್ನು ಒಂದಷ್ಟು ಹಂಚಿಕೊಂಡಿದ್ದಾರೆ. ಅದರಲ್ಲಿ ಕೆಲವು ವಿಷಯಗಳನ್ನು ನಿಮ್ಮ ಜೊತೆಗೆ ಈಗ ನಾನು ಇಲ್ಲೇ ಹಂಚ್ಕೋತೀನಿ. ಚಾಂದಿನಿ ಅವರು ಈ ಒಂದು ಸಿನಿಮಾಗೆ ಆಯ್ಕೆ ಆಗುವಂಥ ಮುಂಚೆ ಏನಪ್ಪ ಅಂದರೆ ನ್ಯೂಯಾರ್ಕಲ್ಲಿದ್ದರು, ನ್ಯೂಯಾರ್ಕಲ್ಲಿ ಓದ್ತಾಯಿದ್ರು, ಸ್ಕೂಲ್ ಆಗ್ತಾನೆ ಮುಗಿಸಿದ್ರು ಅನ್ನುವಂಥದ್ದು ಅವರ ಮಾತು. ಸೊ ಅಲ್ಲಿಂದ ಇಲ್ಲಿ ಹೇಗೆ ಬಂದರು ಬೆಂಗಳೂರಿಗೆ ಅಂತಂದರೆ, ಉಪೇಂದ್ರ ಅವರ ಅಸಿಸ್ಟೆಂಟ್ ಒಂದೆರಡು ಫೋಟೋ ಇವರದ್ದು ನೋಡಿದ್ರಂತೆ, ಚಾಂದಿನಿ ಅವರ ಫೋಟೋಗಳು. ಸೊ ಚಾಂದಿನಿ ಅವರ ಫೋಟೋಗಳನ್ನು ನೋಡಿದ ತಕ್ಷಣ ಇವರು ನಮ್ಮ ಚಿತ್ರದ ಹೀರೋಯಿನ್ ಅಂತ ಹೇಳಿ ಹೇಳಿ ಅವ್ರನ್ನ ಕರೆಸಿ, ಅವ್ರನ್ನ ನ್ಯೂಯಾರ್ಕಿಂದ ಬೆಂಗಳೂರಿಗೆ ಕರೆಸಿದ ಮೇಲೆ ಈ ಒಂದು ಸಿನಿಮಾಕ್ಕೆ ಆಯ್ಕೆ ಆದೆ ಅಂತ ಹೇಳಿ ಚಾಂದಿನಿ ಹೇಳ್ತಾರೆ. ಆದರೆ ಫೋಟೋದಲ್ಲಿ ನೋಡಿದಂತಹ ಅಥವಾ ಫೋನ್ನಲ್ಲಿ ಮಾತಾಡಿದಂಥ ಚಾಂದಿನಿ ಎದುರಿಗೆ ಬಂದಾಗ ಅಲ್ಲಿದ್ದಂತಹ ಎಲ್ಲರಿಗೂ ಚಿಕ್ಕ ಹುಡುಗಿ ಅಂತ ಹೇಳಿ ಅನ್ನಿಸ್ತಾರೆ. ಸೊ ಕಾರಣ ಏನಂದರೆ ಸ್ಕೂಲ್ ಮುಗಿಸಿ ಬಂದಂಥ ಹುಡುಗಿ, ಸೊ ಚಿಕ್ಕ ಹುಡುಗಿ ಆಗ್ತಾಳೆ ಹೀರೋಯಿನ್ ಆಗಲಿಕ್ಕೆ ಅಂತ ಒಂದಷ್ಟು ಅಭಿಪ್ರಾಯಗಳೆಲ್ಲ ಬರುತ್ತೆ. ಆದರೂ ಕೂಡ ಉಪೇಂದ್ರ ಅವರು ಒಂದು ಏನಪ್ಪ ಅಂದರೆ ಒಂದು ನಿರ್ಧಾರ ತಗೊಂಡು ಚಾಂದಿನಿಗೆ ಚಾನ್ಸ್ ಕೊಡ್ತಾರೆ. ಚಾಂದಿನಿಯ ಮೊದಲ ದಿನದ ಶೂಟಿಂಗ್ ಅನುಭವ ತುಂಬ ಚೆನ್ನಾಗಿತ್ತು ಅನ್ನುವಂಥದ್ದು. ಅಂದರೆ ಮೇಕಪ್ ಹಾಕ್ಕೊಂಡು ಕೂತಿರ್ತಾರೆ ಚಾಂದಿನಿಯವರು. ಅದಾಗಲೇ ಉಪೇಂದ್ರ ಬರ್ತಾರೆ, ಯಾರಿದು ಅಂತ ಕೇಳಿದಾಗ ಇಲ್ಲ ಚಾಂದಿನಿ ಅಂತಂದಾಗ ಚಾಂದಿನಿ ವಿದೌಟ್ ಮೇಕಪ್ ಬೇಕು ಅಂತ ಹೇಳಿ ಹೇಳಿ ಹೋಗ್ತಾರೆ. ಆಮೇಲೆ ಒಂದಿಷ್ಟು ಕನ್ವಿನ್ಸ್ ಆಗಿ ಇಲ್ಲ ಸಿನಿಮಾದಲ್ಲಿ ಸಿನಿಮಾ ಆಗಿರೋದ್ರಿಂದ ಚಾಂದಿನಿಯ ಈ ಒಂದು ಸೀನ್, ಮೊದಲ ಸೀನ್ ಏನಿದೆ ಇದು ವಿತ್ ಮೇಕಪ್ ಇರಲಿ ಅಂತ ಹೇಳಿ ಉಪೇಂದ್ರ ಹೇಳ್ತಾರೆ. ಆ ಒಂದು ಸೀನ್ ಏನಪ್ಪ ಅಂತಂದರೆ ಗುರುಕಿರಣ್ ಜೊತೆಗೆ ಕಾಣಿಸ್ಕೊಳ್ಳುವಂಥ ಸೀನ್. ಸೊ ಅಲ್ಲಿ ಒಬ್ಬರು ಹಿಂದೆ ತಳ್ತಾರೆ ಅಸಿಸ್ಟೆಂಟ್. ಕಾರಣ ಏನಂದರೆ ಆ ಒಂದು ಸೀನ್ ಬೇಕಾಗಿತ್ತು ಅನ್ನುವಂಥದ್ದು. ಆ ಬಿದ್ದ ಕೆಳಗೆ ಬಿದ್ದಾದಮೇಲೆ ತಾಳಿ ಕೊಡು ತಾಳಿ ಕೊಡು ಅಂತ ಹೇಳಿ ಒಬ್ಬ ಹೆಣ್ಮಗಳು ಅವರ ಕೂದಲನ್ನು ಸೀರಿಯಸ್ ಆಗಿ ರಿಯಲ್ ಆಗಿ ಜಗ್ತಾರೆ. ಸೊ ಈ ಥರದ್ದೆಲ್ಲ ಅನುಭವವನ್ನು ಚಾಂದಿನಿ ಹೇಳ್ಕೊತಾರೆ. ಅದು ಒಂದು ರೀತಿ ಫನ್ನಿ ಆಗಿತ್ತು ನನ್ನ ಮೊದಲ ದಿನದ ಶೂಟಿಂಗ್ ಅಂತ ಹೇಳಿ ಹೇಳ್ತಾರೆ. ಕಾರಣ ಏನಂತಂದರೆ ಇದು ಅವ್ರಿಗೆ ಅಂದರೆ ಸಿನಿಮಾದ ನಂಟೆ ಇಲ್ಲದಂತಹ ನಟಿ ಅಥವಾ ಸಿನಿಮಾದ ನಂಟೆ ಇಲ್ಲಂತಹ ಒಬ್ಬ ಹುಡುಗಿ ಈ ರೀತಿ ಎ ಸಿನಿಮಾಕ್ಕೆ ಬರ್ತಾರೆ, ಮೊದಲ ದಿನ ಈ ಥರದ ಅನುಭವ ಆಗುತ್ತೆ. ಇನ್ನೊಂದು ವಿಚಾರ ಏನಪ್ಪ ಅಂದರೆ ಅಮ್ಮ ಅಂದರೆ ಚಾಂದಿನಿಯವರ ಅಮ್ಮ ಏನಾದರೆ ಅವರು ನಟಿ ಆಗಬೇಕು ಅಂತೇಳಿ ಆಸೆ ಪಟ್ಟಿದ್ರು. ಆದರೆ ಚಾಂದಿನಿಯವರ ಅಜ್ಜ ಏನಾದರೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿರಲಿಲ್ಲ. ಹಾಗಾಗಿ ಅಮ್ಮನ ಆಸೆಯನ್ನು ಚಾಂದಿನಿ ಎ ಸಿನಿಮಾ ಮೂಲಕ ಈಡೇರಿಸ್ಕೊಂಡ್ರು, ಕನಸು ನನಸು ಮಾಡಿಕೊಂಡ್ರು ಅಂತ ಹೇಳಿ ಹೇಳ್ಬೋದು. ಚಾಂದಿನಿಯವರು ಸಾಕಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಒಂದೊಂದಾಗಿ ಆಗಾಗ ಹೇಳ್ತಾ ಹೋಗ್ತೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.